ರುದ್ರ ವೀರ ಸಾರ ಪರಮ ಗಂಭೀರ ದಕ್ಷ ಸಂಹಾರ ಪರಶಿವನ ಮೋಹದ ಕುಮಾರ ಕಿಡಿಗಣ್ಣು ನೋಟದ ಶ್ರೀ ವೀರಭದ್ರನೇ ಭೂಪರ. ರುದ್ರ ಶಂಭೋ ಜಗದಾಧಾರನ ತರುಣನಾದ ಸರ್ವ ವಿಘ್ನದಾಯಕ ವಿಘ್ನೇಶ್ವರನು ಮೂರು ಲೋಕಗಳಲ್ಲಿಯೂ ಪ್ರಥಮ ಪೂಜೆಯನ್ನು ಪರಿಪೂರ್ಣವಾಗಿ ಸೇವಿಸುತ್ತ ವೈಭವದಿಂದ ಮೆರೆಯುತ್ತಿರಲು ಆಹಾಹಾಹಾಹಾ ರುದ್ರ ಒಂದು ದಿನ ಕೈಲಾಸ ಪರ್ವತದಲ್ಲಿ ಆಹಾಹಾಹಾಹಾ ರುದ್ರ ವೀರ ಸಾರ ಪರಮ ಗಂಭೀರ ದಕ್ಷ ಸಂಹಾರ ಪರಶಿವನ ಮೋಹದ ಕುಮಾರ ಕಿಡಿಗಣ್ಣು ನೋಟದ ಶ್ರೀ ವೀರಭದ್ರನೇ ಭೂಪರ. ರುದ್ರ ಶಂಭೋ ಜಗದಾಧಾರನ ತರುಣನಾದ ಸರ್ವ ವಿಘ್ನದಾಯಕ ವಿಘ್ನೇಶ್ವರನು ಮೂರು ಲೋಕಗಳಲ್ಲಿಯೂ ಪ್ರಥಮ ಪೂಜೆಯನ್ನು ಪರಿಪೂರ್ಣವಾಗಿ ಸೇವಿಸುತ್ತ ವೈಭವದಿಂದ ಮೆರೆಯುತ್ತಿರಲು ಆಹಾಹಾಹಾಹಾ ರುದ್ರ ಒಂದು ದಿನ ಕೈಲಾಸ ಪರ್ವತದಲ್ಲಿ ಆಹಾಹಾಹಾಹಾ ರುದ್ರ ವೀರ ಸಾರ ಪರಮ ಗಂಭೀರ ದಕ್ಷ.